This black car is Land Cruiser. Hello, good morning. I am in Kuwait.
Kurma ಹೆಂಗ ಇರ್ತೈತಿ ನೋಡೋದಿಲ್ಲ. ಸೂಪರ್ ಮಾ ಚಲೋ ಆಗಿತ್ಲೇ ಅವ.
ಕುರ್ಮಾನು ಚಲೋ ಆಗಿತ್ತು, ಪುರಿನೂ.
ಚಲೋ ಆಗಿತ್ತಲ್ಲ ಅದ.
ಪುರಿನೂ ಎರಡು ಸಾಫ್ಟ್ ಆಗಿ ಮಾಡಿ ನೋಡ್ಲ. ಒಂದ್ ಇಲ್ಲ ನೋಡು ಮನ್ಗಳು, ಒಂದ್ ಇಲ್ಲ ಹಂಗ ಒಂದ್ ಇಲ್ಲ ನೋಡು ಮನ್ಗಳು.
ಅದ ಏಟ್ ಚಲೋ ಮಾಡಿಲ್ಲ ನೋಡ್ಲ. ಇಲ್ಲ, ತಿಂಗಳದಾಗ ಒಂದ್ಸಲ ಮಾಡ್ತೀವ. ತಿಂಗಳದಾಗ ಒಂದೇ ಸಲ, ಒಂದ್ಸಲ ಪೂರಿ, ಇಡ್ಲಿ, ದೋಸೆ ಕಾಯಂ ಹಾಕ್ತಿವಿ. ವಾರದಾಗ ಒಂದ್ ಎರಡ್ ಸಲ. ವಿವಾನ್ ಸ್ಕೂಲ್ ಇರ್ತದಲ್ಲ, ವಾರದಾಗ ಒಂದ್ ಎರಡ್ ಸಲ ಮೂರ್ ಸಲ ಆಗತೈತೆ. 2 ದಿವಸ ಆಗ್ತದೆ ಇಡ್ಲಿ ಹಾಕ್ರೆ, ಎರಡ್ ಸಲ ದೋಸೆ ಹಾಕತ್ತೆ.
ಸೇಮ್ ಬಿಲ್ಡಿಂಗ್ಗಳು ಹೆಂಗದ ಇಲ್ಲಿ.
ಹಾ, ಸೇಮ್ ಬಿಲ್ಡಿಂಗ್. ಅವೆಲ್ಲ ಇವ್ ಇರ್ತಾವನ, ಒಬ್ರು ಇರ್ತಾವ.
ಹಾ.
ಒಬ್ರುನ ಇರ್ತಾವ, ಒಬ್ರು ಇಬ್ರು. ಇದ ಫರ್ವಾನಿ ಏರಿಯಾ. ಇಲ್ಲೂ ಕರ್ಕೊಂಡ್ ಬರ್ತೀನಿ ನಿನಗ. ಅವಾಗ ಅವಾಗಲ್ಲ, ನೀನ್ ಕರ್ಕೊಂಡ್ ಬರ್ತೀನಿ.
This black car is Land Cruiser.
ಇಲ್ಲೊಂದು ಉಡುಪಿ ಹೋಟೆಲ್ ಐತನ. ಉಡುಪಿ ಹೋಟೆಲ್ ಭಾಳ ಅದಾವ ಬಿಡು, ಒಂದಲ್ಲ ಮೂರ್ ಅದಾವ, ಮೂರ್ ನಾಲ್ಕು ಅದಾವ. ಬಟ್ ಕಾಸ್ಟ್ಲಿ ಭಾಳ ಮಾಡ್ಯಾರ ಮಕ್ಳು ಅದು. ಅದಕ್ಕೆ ಎರಡು ಇಡ್ಲಿ.
ಹೌದು. ಓ, ಅವ್ರು ಯಾರು ಮಾತಾಡ್ ಫೋಟೋ ಇದ್ದಾರಲ್ಲಿ ಇಬ್ರು ಅವ್ರ.
ಎಲ್ಲಿ?
ಅಲ್ಲಿದ್ದ ಫೋಟೋ.
ನಾವೇನ ಎರಡು ಕೊಟ್ರ.
ಇಲ್ಲಿ ಪ್ರೆಸಿಡೆಂಟ್ ಅವ್ರ ಇರ್ತಾರೆ ಆಮೇಲೆ.
ಅಂತವೆಲ್ಲ ಇಲ್ಲ, ಪ್ರೆಸಿಡೆಂಟ್ ಅದು ಎಲ್ಲ ಅವನ ರಾಜನ್ ಫೋಟೋ ತೋರಿಸಿಲ್ಲ. ನೀ ಆರ್ಮಿ ಅಂತ ಎಲ್ಲೂ ಏನೋ ಹೇಳ್ಬೇಡ.
ಏ, ಹೇಳಲ್ಪ, ನಾ ಯಾಕೆ ಹೇಳು?
ಆರ್ಮಿ ಬಗ್ಗೆ ಒಟ್ಟ ಮಾತಾಡ್ಬೇಡ. ನೋಡವ್ ಕಾಡು ಹೆಂಗ್ ಹೆಂಗ್ ಉಂಟಾವ ನೋಡು ಗಾಡಿಗಳದ. ಎಲ್ಲ ಹೊಸ ಗಾಡಿ ಎಲ್ಲ ಲಾಕ್ಸಿಸ್ ನೋಡಿ ಎಲ್ಲ. ಎಲ್ಲ ಲಾಕ್ಸಿಸ್ ಅದಾವ ನೋಡು, ಅಷ್ಟು ಲಾಕ್ಸಿಸ್ ಕಂಪ್ನಿ. ಓನ್ಲಿ ಅವ್ರಿಗೆ ಪರ್ಮಿಷನ್ ಆಫ್ಟರ್ನೂನ್ ಅಷ್ಟನ.
ಏನು?
ಈ ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಬರೋದು ಹೊರಗೆ, ಇಂಥ ಟ್ರಕ್ ಅದು.
ಯಾಕೆ ಮುಂಜಾನೆ ಬರೋದಿಲ್ಲ?
ಮುಂಜಾನೆ ಬರಂಗಿಲ್ಲ. ಮುಂಜಾನೆ 3 ಗಂಟೆಯಿಂದ ಸ್ಟಾರ್ಟ್ ಅವ್ರದ್ದು.
ಎಲ್ಲಿಂದ ಬರ್ತಾವ?
ಇದರಿಂದ ಬರ್ತಾವ.